ನನ್ನ ಮಗಳಿಗೆ ಸಂಗೀತ ಎಂದು ಹೆಸರಿಟ್ಟಿದ್ದೇ ತಪ್ಪಾಗಿತ್ತಮ್ಮ. ಹಗಲು ರಾತ್ರಿ ನಿನ್ನದೇ ಧ್ಯಾನದಲ್ಲಿರುತ್ತಾಳೆ. ಇಷ್ಟು ದಿನ ಒಬ್ಬಳೇ ಇದ್ದಳು, ಈಗ ಇನ್ನೊಬ್ಬ ಜೊತೆಯಾಗಿದ್ದಾನೆ ಕಲೆಗಾರ. ಇವರಿಬ್ಬರ ಅಂತ್ಯ ಜೀವನ ನಂದ ದೀಪದಂತೆ ಬೆಳಗಿಸುತ್ತಾಯಿ ಎಂದು ಕರ ಮುಗಿದು ಶಿರ ಬಾಗಿ ಬೇಡಿಕೊಳ್ಳುತ್ತೇನೆ. ಗಂಡು ಮಕ್ಕಳ ಕಾಣದ ಭಾಗ್ಯ ನನಗಿಲ್ಲ. ಭರತ್ ನ್ಯಾಯವನ್ನು ಕಾಪಾಡುವಂತಹ ಶೂರ, ಬಡವರ ಉದ್ಧಾರಕ್ಕೆ ಹೊರಟಿರುವ ಈ ನಿನ್ನ ಶಿಷ್ಯ ಭರತನಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡುತ್ತಾಯಿ, ಕಾಪಾಡು.
ಅಪ್ಪಾಜಿ, ಇಂದು ನನಗೆ ಬಹಳ ಸಂತೋಷವಾಗ್ತಾ ಇದೆ. ಯಾಕಂದ್ರೆ ಎಂದು ನೀವು ಸರಸ್ವತಿನ ಪೂಜೆ ಮಾಡಿದವರಲ್ಲ, ಆದ್ರೆ ಇಂದು
ಮಗಳೇ, ಹೊತ್ತು ಬಂದಾಗಲೇ ಕೊಡೆ ಹಿಡಿಯಬೇಕಮ್ಮ. ನೀ ಮಾಡುತ್ತಿರುವ ಸಂ ನೀ ಮಾಡುತ್ತಿರುವ ಕರ್ತವ್ಯ ಮತ್ತು ನೀ ಬರೆಯುತ್ತಿರುವ ಸಂಗೀತ ಸಾಹಿತ್ಯ ಸುಗಮವಾಗಿ ಸಾಗಲೆಂದು ಬೇಡಿಕೊಂಡೆ. ಮತ್ತು ಬಡವರಿಗೆ ನ್ಯಾಯವನ್ನು ಕೊಡಿಸುವ ಬಂಧುಗಳಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲೆಂದು ಬೇಡಿಕೊಂಡೆ. ಆ ಮಗಳೇ, ಶಿವಾನಂದೆಲ್ಲಮ್ಮ
ಒಳಗಡೆ ಇದ್ದಾರೆ ಅಪ್ಪಾಜಿ. ಆದ್ರೆ ಶಿವಾನಂದ ಈಗ ಹಗಲು ಹೊತ್ತಿನಲ್ಲಿ ರಕ್ತದ ಕಾವಲಿನ ಹರಿಸಲದಕ್ಕೆ ಸಿದ್ಧನಾಗಿದ್ದಾನೆ. ಶಿವಾನಂದ ಈಗ ಮನುಷ್ಯನಲ್ಲಪ್ಪ, ಮೃಗವಾಗಿ ವರ್ತಿಸ್ತಾ ಇದ್ದಾನೆ.
ಮಗಳೇ, ಏನ್ ಹೇಳ್ತಾ ಇದ್ದೀಯಮ್ಮ ನೀನು?
ಹೌದಪ್ಪಾಜಿ, ಸತ್ಯವಾಗಿ ಹೇಳ್ತಾ ಇದ್ದೀನಿ. ಶಿವಾನಂದ ಈಗ ತನ್ನ ಆಯುಧಗಳೊಂದಿಗೆ ಬೇಟೆ ಆಡಲು ಸಿದ್ಧವಾಗಿದ್ದಾನೆ. ಬೇಡ ಅಂತ ನೀನಾದ್ರೂ ಹೇಳಪ್ಪಾಜಿ.
ಸಾಧ್ಯವಿಲ್ಲ. ಈ ಭೂಮಿಯ ಮೇಲೆ ಬೆವರು ಸುರಿಸಿ ಭೂತಾಯಿಯ ಸೇವೆ ಮಾಡೋ ಮುಗ್ಧ ರೈತರ ಮನವು, ಅಂತ ರೈತನ ಮನೆಯಲ್ಲಿ ಕೊಲೆಗಡಗರಿಗೆ ಜಾಗವಿಲ್ಲ. ಶಿವಾನಂದ್, ಏ ಶಿವಾನಂದ್!
ಏಕೆ ಶಿವಲಿಂಗಪ್ಪನವರೇ ಕರೆದಿರಾ?
ಹೌದು, ಈ ನಿನ್ನ ಮುದ್ದಾದ ಮುಖಕ್ಕೆ ಆರತಿ ಬೆಳಗಲು ಕರೆದೆ. ನೀನೊಬ್ಬ ಮಾನವಂತ, ಈ ರೈತನ ಮನೆಯನ್ನು ಶಿಖರಕ್ಕೆ ಏರಿಸ್ತಿ ಅಂತ ನಿನ್ನನ್ನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನಿಗಿಂತ ಹೆಚ್ಚಾಗಿ ನೋಡಿಕೊಂಡೆ. ಆದರೆ ನೀನು ಮಗ ಆಗಲಿಲ್ಲ, ಮೃಗ ಆದೆ. ಮೊದಲು ಮನೆ ಬಿಟ್ಟು ಹೊರ ಹೋಗು.
ಬೇಡಪ್ಪ, ಶಿವಾನಂದನನ್ನ ಈ ಮನೆಯಿಂದ ಹೊರ ಹಾಕ್ಬೇಡ. ಮೊದಲೇ ಅಣ್ಣ ಅತ್ತಿಗೆಯಿಂದ ನೊಂದ ಜೀವ ಅದು.
ಇವನು ನಮ್ಮ ಮನೆಗೆ ಬಂದಾಗ ಎಷ್ಟೊಂದು ಗೌರವದಿಂದ ಮಾತನಾಡುತ್ತಿದ್ದ, ಈಗ ಮೃಗದ ರೂಪ ತಾಳಿದ್ದಾನೆ. ಇದು ನೊಂದ ಜೀವ ಅಲ್ಲಮ್ಮ, ಸುಖಕ್ಕಾಗಿ ಹೊರಬಂದ ಜೀವ ಇದು.
ಸಾಧ್ಯವಿಲ್ಲ ಶಿವಲಿಂಗಪ್ಪನವರೇ, ಇದೇ ಮಾತನ್ನು ಬೇರೆಯವರ ಯಾರಾದ್ರೂ ಅಂದಿದ್ರ ಹರ್ಕೊಂಡ್ ತಿನ್ಬಿಡ್ತಾ ಇದ್ದೆ. ಆದ್ರೆ ನಾಲ್ಕು ಒಪ್ಪತ್ತು ನಿನ್ನ ಮನೆಯಲ್ಲಿ ಗಂಜಿ ಕುಡ್ದಿನಂತ ನಿನಗೆ ಸುಮ್ಮನೆ ಬಿಟ್ಟಿದ್ದೇನೆ.
ಶಿವಲಿಂಗಪ್ಪ, ನನ್ನ ಹೃದಯವನ್ನು ಹರಿದು ಹನಿ ಹನಿ ರಕ್ತ ಸುರಿಸುವ ವಿನಃ ಇಂಥ ಹೇಸಿಗೆ ಕೆಲಸ ಮಾಡುವ ನಂಜ ಜಾತಿ ನನ್ನದಲ್ಲ.
ನಂಜ ಜಾತಿ ಏನಲ್ಲ, ಆದ್ರೆ ಆಶ್ರಯ ಕೊಟ್ಟ ರೈತನಿಗೆ ಗರ್ಜಿಸಿ ಮಾತನಾಡುವೆಯೋ? ನಿನ್ನನ್ನು ನನ್ನ ಮಗನೆಂದು ತಿಳಿದುಕೊಂಡ ತಪ್ಪಿಗಾಗಿ ಸುಮ್ಮನಿರಬೇಡ, ಕತ್ತರಿಸು ಬಾ ನನ್ನ ಕತ್ತನ್ನು.
ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವ ಜಾತಿ ನಂದಲ್ಲ ಶಿವಲಿಂಗಪ್ಪ. ನೀವು ಹಾಕಿದ ಅನ್ನವಿನ್ನೂ ನನ್ನ ದೇಹದಲ್ಲಿ ಅಡಕವಾಗೇ ಇದೆ. ಈ ಜನ್ಮದಲ್ಲಿ ಆಗದಿದ್ದರೂ ಮುಂದಿನ ಜನ್ಮದಲ್ಲಿ ಆದರೂ ನಿನ್ನ ಋಣ ಮುಡಿಸಿ ಋಣಮುಕ್ತನಾಗ್ತೀನಿ. ನಾನಿನ್ ಬರ್ತೀನಿ.
ಬೇಡ ಶಿವಾನಂದ, ಈಗ ನೀನು ಹೊರಟಿರುವುದು ಬಡವರನ್ನ ಕಾಲ ಕಸದಂತೆ ತುಳಿಯುತ್ತಿರುವ ಆ ದುಷ್ಟರ ರಕ್ತವನ್ನು ಹರಿಸಲಿಕ್ಕೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನಮ್ಮ ಋಣವನ್ನೇ ತೀರಿಸಿ ನಮ್ಮ ಋಣದಿಂದ ನೀನು ಋಣಮುಕ್ತನಾಗ್ಬೇಕೆಂಬ ಆಸೆ ನಿನ್ನಲ್ಲಿ ಇದ್ದಿದ್ದೆ. ಆದ್ರೆ ಆ ದುಷ್ಟರ ರಕ್ತವನ್ನು ಹರಿಸುವುದಕ್ಕಿಂತ ಸತ್ತದ ಸಾಕಾವಳಿಯನ್ನು ಹರಿಸು.
ಸಂಗೀತ, ಹೋಗ್ಲಿ ಬಿಡಮ್ಮ, ಅವನಿಂದ ನಮಗೆ ಕೆಟ್ಟ ಹೆಸರು ಬರುವುದು ಬೇಡ.
ಅಪ್ಪಾಜಿ, ಕೆಟ್ಟ ಹೆಸರು ಬರೋದು ಅವರಿಗೆಲ್ಲ ಅಪ್ಪಾಜಿ, ನಮಗಲ್ಲ, ಅವರಿಗೆ. ಮೊದಲೇ ನೊಂದು ಬೆಂದವನು ಅವನು. ಜೀವನದಲ್ಲಿ ಒಂದಾದ್ರೂ ಗುರಿ ಮುಟ್ಟಬೇಕು ಅಂತ ಯಮನಾಗಿ ಈಗ ಹೊರಟಿದ್ದಾನೆ ಅವನು. ಅವನು ಹೋದ್ರೆ ಆ ಕೀರ್ತಿರಾಜ ನಿನ್ನ ಮಗಳನ್ನೇ ಹದ್ದಿನಂತೆ ಹರಿದು ತಿಂದು ಬಿಡ್ತಾನೆ ಅಪ್ಪಾಜಿ.
ಕೀರ್ತಿರಾಜನ ಅಟ್ಟಡಗಸಲಿಕ್ಕೆ ಭವ್ಯವಾದ ಮಂಟಪದಲ್ಲಿ ಗುರಿ ಸಾಧಿಸುವುದಕ್ಕಾಗಿ ಶೂರನಾಗಿ ಹೊರಟಿದ್ದಾನೆ ಬಡವರ ಬಂಧು ಭರತ್ ಕುಮಾರ್.
ಶಿವಾನಂದ ಈಗ ಮನೆಯಿಂದ ಹೊರ ಹೋದ್ರೆ ಭರತನ ಈ ಮನೇಲಿ ಇರ್ತಾನೆ ಅಂತ ತಿಳ್ಕೊಂಡಿರ್ವಿಯಾ? ಇಲ್ಲ ಅಪ್ಪಾಜಿ, ಮನುಷ್ಯತ್ವವನ್ನೇ ಮರೆತು ಕೈಯಲ್ಲಿ ಕೊಟ್ಟಿಗೆ ಹಿಡಿದು ಎಚ್ಚರ ತಪ್ಪಿ ಸಿಂಹ ಸ್ವಪ್ನವಾಗಿ ಹೊರ ಬರ್ಲಿಕ್ಕೆ ಆ ಭರತನೇ ಇದಕ್ಕೆಲ್ಲ ಕಾರಣ.
ಮಗಳೇ, ಭರತ್ ಇಷ್ಟೊಂದು ಕೆಟ್ಟವನ?
ಕೆಟ್ಟವರಲ್ಲ ಕೆಟ್ಟವರಲ್ಲ ಶಿವಲಿಂಗಪ್ಪ, ದುಷ್ಟ ಶ್ರೀಮಂತರನ್ನು ಮೆಟ್ಟಿ ತುಳಿಯೋರು.
ಬಾರಣ್ಣ, ತಡ ಮಾಡಿ ಬಂದಿಯಲ್ಲ ಯಾಕೆ?
ತಂಗಿ, ಸ್ವರ್ಗದ ಸ್ವಪ್ನದಂತೆ ಶಬ್ದವಾಗಿ ಹೆಣ್ಣಿನ ಮೋಹಜಾಲದಲ್ಲಿ ಮಲಗಿದ ಹುಲಿಗೆ ಎಚ್ಚರಗೊಳಿಸಿದರೂ ಇನ್ನೂ ಬೇಟೆಗೆ ಹೋಗಿಲ್ಲವೇ?
ಭರತ್, ನಿನಗೆ ಶಿವ ಬೇಕು, ಶಿವಲಿಂಗಪ್ಪ ಬೇಕು. ನಾನಂತೂ ಕೊಲೆಗಾರ. ನನ್ನಂತ ಬಂಧು ದ್ರೋಹಿಗೆ ಈ ಧರ್ಮವಂತರ ಮನೆಯಲ್ಲಿ ಸ್ಥಾನವಿಲ್ಲ. ನಾನು ಬದುಕಿದ್ರು ಅಷ್ಟೇ, ಸತ್ತು ಹೋದ್ರು ಅಷ್ಟೇ, ನನ್ನ ಮುಖ ನೋಡಲು ಬರಬೇಡ.
ಶಿವ ಏನೋ ಅರಿಯದ ಒಬ್ಬ ಮುಗ್ಧ ಮಾನವ ಹೇಳಿದ ಮಾತಿಗೆ ತಪ್ಪಾಗಿ ತಿಳಿಯಬಾರದು. ಸಂಗೀತ ನನ್ನ ಒಡ ಹುಟ್ಟಿದ ತಂಗಿ, ನಿನ್ನ ಧರ್ಮಪತ್ನಿ ಎಂದು ಒಂದು ನಿರ್ಧಾರ ಮಾಡಿದೆ. ಆ ನಿರ್ಧಾರದ ಪ್ರಕಾರ ನೀನು ಈ ಮನೆಯ ಅಳಿಯ. ಮೊದಲು ಹೊರಡು ಬೇಟೆಗೆ.
ಭರತ್, ನಿನಗೆ ಬುದ್ಧಿ ಗಿದ್ದಿ ಇದೆಯಾ ಅಥವಾ ಇಲ್ಲವಾ? ಒಬ್ಬ ಮನುಷ್ಯನ ಪ್ರಾಣ ತೆಗೆಯುವುದು ಅಷ್ಟು ಸುಲಭ ಅಲ್ಲಪ್ಪ, ಅಷ್ಟು ಸುಲಭವಲ್ಲ.
ಶಿವಲಿಂಗಪ್ಪನವರೇ, ಒಂದು ಕೋಳಿಯನ್ನು ಕತ್ತರಿಸಬೇಕಂದ್ರೆ ಸಮಯ ಬೇಕಾಗುತ್ತೆ. ಆದರೆ ಒಬ್ಬ ಮನುಷ್ಯನ ಪ್ರಾಣ ತೆಗೆಯಲು ಹೋಗ್ಬೇಕಂದ್ರೆ ಸಮಯನೇ ಬೇಕಾಗಿಲ್ಲ. ನಮ್ಮ ಸಂಕಟ ನಮಗೆ ಗೊತ್ತು.
ಶಿವಾನಂದ್, ಯಾವುದಕ್ಕೂ ನೀನು ಹುಷಾರವಾಗಿರ್ಬೇಕು. ಆದ್ರೆ ಕೊಲೆ ಮಾಡೋದಕ್ಕಿಂತ ಮುಂಚಿತವಾಗಿ ನಿನ್ನ ಮನೆತನಕ್ಕಾದ ಹಿನ್ನೆಲೆ ಏನು ಅಂತ ತಿಳ್ಕೊಂಡು ನೀನು ಆ ರಕ್ತವನ್ನ ಹರಿಸ್ಬೇಕು. ಅವನ ರಕ್ತವನ್ನ ನಿನ್ನ ಹಣೆಗೆ ಬಡಿದುಕೊಂಡು ರೈತನ ಮಗ ಕಲೆಗಾರನೆಲ್ಲ ಇಂದು ಕೊಲೆಗಾರ ಎಂಬ ಪಟ್ಟವನ್ನು ಪಡೆದುಕೊಂಡು ಈ ಮನೆ ಹೊಸ್ತಲಲ್ಲಿ ಹೆಜ್ಜೆ ಹಾಕ್ಬೇಕು.
ಈ ಪಾಠ ನಿನ್ನಿಂದ ಕಲಿಯಬೇಕಾಗಿಲ್ಲ ಸಂಗೀತ. ನನಗೆ ಆದ ಈ ಅನ್ಯಾಯ ಅತ್ಯಾಚಾರಗಳನ್ನು ತಿಳಿದುಕೊಂಡು ಆ ದುಷ್ಟ ಜನಗಳಿಗೆ ಚಿತ್ರಹಿಂಸೆ ಕೊಟ್ಟು ಕೊಂದು ಹಾಕುವೆ.
ಶಿವಾನಂದ್, ಇಲ್ಲೇ ಸುದ್ದಿ ಬಳಸ್ತೀಯೋ ಈ ಬೆಡ್ಡೆಗೆ ಹೊರತೀಯೋ?
ಸಂಗೀತ, ಸೂರ್ಯ ಮುಳುಗೋದ್ರೊಳಗಾಗಿ ಮನೆಗೆ ವಾಪಸ್ ಬರ್ತೀನಿ, ಏನು ಚಿಂತಿಸಬೇಡ. ಭರತ್, ಹೋಗೋಣ ಬಾ.
ಶಿವಲಿಂಗಪ್ಪನವರೇ, ನಮಗೆ ಆಶೀರ್ವಾದ ಮಾಡಿ.
ಆ ಹುಚ್ಚೇಶ್ವರ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲೆಂದು ಹಾರೈಸುವೆ. ಭರತ್, ಭರತ್, ಇನ್ನು ಮುಂದೆ ಈ ರೈತನ ಬೆಂಬಲ ಸದಾ ನಿನಗೆ. ಶಿವು, ಇಂದಿನ ಬಾಲಕರೇ ಮುಂದಿನ ಪೀಳಿಗೆ ನಾಯಕರು. ನೀವು ಬಾಲಕರಲ್ಲಪ್ಪ, ನಾಯಕರು. ತತ್ತರಿಸಿ ಒದ್ದಾಡಿ ಬಿದ್ದ ಬಡಜನರು ಎದ್ದು ನಿಲ್ಲಬೇಕಾದರೆ ನೀವಿಬ್ಬರು ಭೂಮಿಗೆ ಭುಜ ಕೊಟ್ಟು ದುಷ್ಟರ ಸೊಂಟವನ್ನು ಮುರಿದು ಜಯಶಾಲಿಯಾಗಿ ಬಿದ್ದ ಬಡ ಜನರನ್ನು ಎಬ್ಬಿಸುತ್ತಾ ಹೋಗಿ.
ಶಿವಾನಂದ್, ಬೇಗ ಬಾ, ಬಾ ನಾವು ಹೋಗೋಣ. ಹಂಗೆ ನಾವೇನೋ ಹೋಗ್ಬಿಡ್ತೀವಮ್ಮ.
ನಡೆ, ಹೋಗೋಣ ಜಲ್ದಿ.
ಸಂಗೀತ, ರುಷ್ ಎಂಬ ಸಮಯದಲ್ಲಿ ಸಾರುತ್ತಿರುವ ಸಂಗೀತ ನಿಂದು ಹಿಂದೆ ಮರೆತು ಬಿಡಮ್ಮ ಸಂಗೀತ ಎಂಬ ಪದವನ್ನು.
ಅಪ್ಪಾಜಿ, ಭರತನ ಬಂದು ಸತ್ಯದ ಪಾಠವನ್ನ ಹೇಳಿಕೊಟ್ಟಾಗ್ಲೇ ಸಂಗೀತ ಎಂಬ ಶಬ್ದವನ್ನ ನಾನು ಮರ್ತ್ಬಿಟ್ಟೆ ಅಪ್ಪಾಜಿ. ನಡಿ ಅಪ್ಪಾಜಿ, ಊಟ ಮಾಡುವಂತೆ.